ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದನೇ ದಿನಾಂಕ ಇಪ್ಪತ್ತೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅನುಭವ ಸಾರ ನಿಮಗೆ ನಿಜವಾಗಿ ಗೊತ್ತಿದ್ರೂ ಸಹ ಇದು ವಿಷಯನ ನಾವು ಯಾಕೆ ಎಷ್ಟು ಗಮನಿಸಿಲ್ಲ ಅಥವಾ ನಾವು ಸೂಕ್ಷ್ಮವಾಗಿ ಇದನ್ನು ಯಾಕೆ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಿಮಗೆ ಕೊನೆಯಲ್ಲಿ ಅನಿಸುತ್ತೆ, ಅದು ಗ್ಯಾರಂಟಿ. ಅದು ಹೇಗೆ ಅಂತೀರಾ? ನಮ್ಮ ದೇಶದಲ್ಲಿ ಪ್ರೀತಿ ಎಂದರೆ ಏನು, ಪ್ರೀತಿ ಅಂತ ಯಾವುದಕ್ಕೆ ಕರೀತಾರೆ ಎನ್ನುವ ವಿಷಯ ತುಂಬ ಜನರಿಗೆ ಗೊತ್ತಿಲ್ಲ ಅನ್ನುವುದೇ ನಿಜವಾದ ದುಃಖದ ಸಂಗತಿ. ಯಾಕೆಂದರೆ ಹುಡುಗಿಯ ಹಿಂದೆ ಹುಡುಗ ಹೋಗೋದು ಅಥವಾ ಹುಡುಗನ ಹಿಂದೆ ಹುಡುಗಿ ಹೋಗೋದು ಅದು ಪ್ರೀತಿಯಲ್ಲ. ಹುಡುಗಿಗಾಗಿ ಅಥವಾ ಹುಡುಗನಿಗಾಗಿ ಯಾರೋ ಒಬ್ಬರು ಪ್ರಾಣ ಕಳೆದುಕೊಳ್ಳೋದು ಅದು ಪ್ರೀತಿಯಲ್ಲ. ಪ್ರೀತಿಯ ಹೆಸರಿನಲ್ಲಿ ಕುಟುಂಬದಲ್ಲಿ ಇರುವ ಕೆಲವರು ಅಂದರೆ ಸ್ವಾರ್ಥಿಗಳು ಬೇರೆಯವರಿಗೆ ಮೋಸ ಮಾಡುವುದು, ಇವೆಲ್ಲ ಕೇವಲ ಆಕರ್ಷಣೆ ಇಲ್ಲವೇ ಅಪೇಕ್ಷೆ ಅಥವಾ ಸ್ವಾರ್ಥಕ್ಕಾಗಿ ಪ್ರೀತಿಯ ಹೆಸರಿನಲ್ಲಿ ಸಂಬಂಧಗಳನ್ನು ದುರುಪಯೋಗ ಪಡಿಸಿಕೊಳ್ಳುವುದು ಪ್ರೀತಿಯಲ್ಲ ಅಥವಾ ಇದು ನಿಜವಾದ ಕುರುಡು ಪ್ರೀತಿ ಅಲ್ಲವೇ ಅಲ್ಲ ಎನ್ನುವುದು ನನ್ನ ಕಿವಿ ಮಾತು. ಯಾಕೆ ಅಂತೀರಾ? ಆಂಗ್ಲ ಭಾಷೆಯಲ್ಲಿ ಹೇಳುವ ಹಾಗೆ ಲವ್ is blind, ಇದು ಸತ್ಯ. ಪ್ರೀತಿ ಕುರುಡು, ಅದಕ್ಕೆ ಕಣ್ಣಿಲ್ಲ ಅಂತ ಹೇಳ್ತಾರೆ. ಆದರೆ ಬಹಳಷ್ಟು ಜನರು ನಮ್ಮ ದೇಶದಲ್ಲಿ ಮತ್ತು ಹೊರ ದೇಶಗಳಲ್ಲಿ ಗಂಡು ಹೆಣ್ಣು ಪ್ರೀತಿಸಿದರೆ ಅದು ಪ್ರೀತಿ ಅಂದುಕೊಳ್ಳುತ್ತಾರೆ. ಹುಡುಗ ಹುಡುಗಿ ಪರಸ್ಪರ ಒಬ್ಬರನ್ನೊಬ್ಬರು ಇಷ್ಟಪಟ್ಟರೆ ಅದನ್ನು ಪ್ರೀತಿ ಅಂತಾರೆ. ತಾಯಿ ಮಗನಿಗೆ ಅಥವಾ ಮಗಳಿಗೆ, ಮಗ ಅಥವಾ ಮಗಳು ತಾಯಿಗೆ ಪ್ರೀತಿ ಮಾಡಿದರೆ ಅದನ್ನು ಪ್ರೀತಿ ಅನ್ಕೊಂತಾರೆ. ಹಾಗೆಯೇ ತಂದೆ ಮಗಳಿಗೆ ಅಥವಾ ಮಗನಿಗೆ ಪ್ರೀತಿ ಮಾಡಿದರೆ ಅದನ್ನು ಸಹ ಪ್ರೀತಿ ಅನ್ಕೊಂತಾರೆ. ಕುಟುಂಬದವರು ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿ ಮಾಡಿದರೆ, ಸಹೋದರ ಸಹೋದರಿಯರು ಪ್ರೀತಿ ಮಾಡಿದರೆ ಅದನ್ನು ಸಹ ನಾವು ಪ್ರೀತಿ ಅನ್ಕೊಂತೀವಿ. ಹಾಗೆಯೇ ನಾವು ಪ್ರಾಣಿಗಳಿಗೆ ಪ್ರೀತಿ ಮಾಡಿದರೆ ಅದು ಪ್ರೀತಿ ಆಗುತ್ತೆ. ಹಾಗೆಯೇ ನಾಯಿ ನಮ್ಮನ್ನು ನೋಡಿ ಬಾಲ ಅಲ್ಲಾಡಿಸಿದರೆ ಅದನ್ನು ಸಹ ಪ್ರೀತಿ ಅಂತಾರೆ. ನಾವು ದೇಶವನ್ನು ಪ್ರೀತಿಸಿದರೆ ಅದನ್ನು ಪ್ರೀತಿ ಅಂತಾರೆ. ನಾವು ಪ್ರಕೃತಿಯನ್ನು ಪ್ರೀತಿಸಿದರೆ ಅದನ್ನು ಸಹ ಪ್ರೀತಿ ಅಂತಾರೆ. ಹಾಗೆಯೇ ನಾವು ಮೆಚ್ಚಿರುವ ಅಥವಾ ನಮ್ಮ ಇಷ್ಟಪಡುವ ನಾಯಕ ನಟ ನಟಿಯರಿಗೆ ಪ್ರೀತಿ ಮಾಡಿದರೆ ಇವೆಲ್ಲವನ್ನ ಪೀ ಪ್ರೀತಿ ಅಂತಾರೆ. ಹಾಗೆಯೇ ನಾವು ಇಷ್ಟಪಡುವ ಕೆಲವೊಂದು ವೈಯಕ್ತಿಕ ಅಥವಾ ವ್ಯಕ್ತಿಗಳಿಗೆ ಇಷ್ಟಪಟ್ಟರೆ ಅದನ್ನು ಸಹ ಪ್ರೀತಿ ಅಂತಾರೆ. ಹಾಗಾದರೆ ಈ ಎಲ್ಲ ಪ್ರೀತಿಗಳಲ್ಲಿ ನಾವು ನೋಡಿದ ನಂತರ ಅಥವಾ ಇಷ್ಟಪಡುವುದು ಒಬ್ಬರನ್ನೊಬ್ಬರು ನೋಡಿ ಅಥವಾ ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡಾಗ, ಇಲ್ಲವೇ ನಮ್ಮ ಅವರ ನಡುವೆ ಏನಾದರೂ ಸಂಬಂಧಗಳು ಇರುವ ಆಧಾರದ ಮೇಲೆ ನಾವು ಅವ್ರನ್ನ ಇಷ್ಟಪಡ್ತೇವೆ ಅಥವಾ ಪ್ರೀತಿ ಮಾಡ್ತೇವೆ ಅಥವಾ ಪ್ರೀತಿಯನ್ನು ನಾವು ಬಿಂಬಿಸ್ತೇವೆ ಅಥವಾ ನಾವು ಪ್ರಚೋದಿಸ್ತೇವೆ ಅಥವಾ ನಾವು ಹೇಳ್ಕೊಂತೀವಿ. ಆದರೆ ನಿಜವಾದ ಪ್ರೀತಿ ಇವು ಯಾವುವು ಅಲ್ಲ ಅನ್ನುತ್ತೆ ನನ್ನ ಅನುಭವದ ಮಾತು. ಹಾಗಾದರೆ ಯಾವುದು ನಿಜವಾದ ಪ್ರೀತಿ ಮತ್ತು ಕುರುಡು ಪ್ರೀತಿ ಅಂತೀರಾ? ಇಲ್ಲಿದೆ ನೋಡಿ ಉದಾಹರಣೆ. ಒಂದು ಹೆಣ್ಣು ಮೂರು ತಿಂಗಳ ನಂತರ ಗರ್ಭವತಿ ಎಂದು ಅವಳಿಗೆ ತಿಳಿದಾಗ ಅವಳ ಮುಖದಲ್ಲಿ ಅರಳುವ ಮುಗುಳ್ನಗೆ ಮತ್ತು ಕುರುಡು ಪ್ರೀತಿ.
ತನ್ನ ಗಂಡನ ಎದುರು ಈ ವಿಷಯ ಅವಳು ಪ್ರಸ್ತಾಪಿಸಿದಾಗ ತಾನೂ ತಂದೆ ಆಗುತ್ತಿದ್ದೇನೆ ಎಂದು ಖುಷಿ ಪಡುವುದು ನಿಜವಾಗಿಯೂ ಕುರುಡು ಪ್ರೀತಿ. ಹಾಗೆಯೇ ಗಂಡನ ಮತ್ತು ಹೆಣ್ಣಿನ ಕುಟುಂಬದವರೆಲ್ಲರೂ ಈ ವಿಷಯವನ್ನು ತಿಳಿದು ಸಂಭ್ರಮಿಸುತ್ತಾರಲ್ಲ, ಅದು ನಿಜವಾದ ಕುರುಡು ಪ್ರೀತಿ. ಯಾಕೆ ಅಂದರೆ ಅವರು ಯಾವುದೇ ಕಾರಣವನ್ನು ಕೇಳೋದಿಲ್ಲ. ಹಾಗಾಗಿ ಒಂದು ಹೆಣ್ಣು ತಾನು ಗರ್ಭವತಿ ಎಂದು ತನಗೆ ತಿಳಿದಾಗ ಮತ್ತು ಕುಟುಂಬದ ಬಹಳಷ್ಟು ಸದಸ್ಯರಿಗೆ ತಿಳಿದಾಗ ಅವರಿಗೆ ಹುಟ್ಟುವ ಮಗು ಅದು ಗಂಡ ಅಥವಾ ಹೆಣ್ಣ ಅಂತ ಯೋಚನೆ ಮಾಡಲ್ಲ. ಆ ಮಗು ಕಪ್ಪು ಬಣ್ಣದ್ದು ಹುಟ್ಟುತ್ತಾ ಅಥವಾ ಬಿಳೆ ಬಣ್ಣದ ಹುಟ್ಟುತ್ತಾ, ಯಾವ ಬಣ್ಣದಲ್ಲಿ ಹುಟ್ಟಬಹುದು ಮಗು ಅನ್ನುವ ಕಲರ್ ಬಗ್ಗೆ ಅವರಿಗೆ ಅದರ ಬಗ್ಗೆ ಚಿಂತೆ ಇಲ್ಲ. ಹಾಗೆ ಮಗು ಹುಟ್ಟಬೇಕಾದ್ರೆ ಏನಾದ್ರು ಕಾಯಿಲೆ ಇರುತ್ತಾ ಅನ್ನುವ ಬಗ್ಗೆನೂ ಅವರು ಚಿಂತೆ ಮಾಡಲ್ಲ. ಅದರ ಜೊತೆಗೆ ಆ ಮಗು ನಿಜವಾಗಿಯೂ ಅಂಗವಿಕಲಾಗಿ ಹುಟ್ಟುತ್ತಾ ಎನ್ನುವ ಒಂದು ಕ್ಷಣವೂ ಯೋಚನೆ ಮಾಡದೆ, ಆ ಮಗುವನ್ನು ನೋಡದೆ ಕೇವಲ ಒಬ್ಬ ಹೆಣ್ಣು ಗರ್ಭವತಿ ಆಗಿದ್ದಾಳೆ ಎನ್ನುವ ನಂಬಿಕೆಯ ಮೇಲೆ ಕಣ್ಣು ಮುಚ್ಚಿ ಪ್ರೀತಿಸಿ ಸಂಭ್ರಮಿಸುತ್ತಾರಲ್ಲ, ಇದು ನಿಜವಾದ ಕುರುಡು ಪ್ರೀತಿ. ಇದನ್ನು ಬಿಟ್ಟು ಕೆಲಸಕ್ಕೆ ಬಾರದ ಅವಿವೇಕಿಗಳು ಮಾಡ್ತಾರಲ್ಲ, ಅದು ಯಾವುದು ಅಂದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಪ್ರೀತಿಯ ಹೆಸರಿನಲ್ಲಿ ಮೋಜು ಮಸ್ತಿ ಮಾಡಿ ಅದನ್ನು ಪ್ರೀತಿ ಅಂತೇಳಿ ಬಿಂಬಿಸಿ ಏನೆಲ್ಲ ತಲೆನೋವು ಮಾಡ್ತಾರಲ್ಲ, ಇದು ನಿಜವಾದ ಪ್ರೀತಿ ಅಲ್ಲ. ಎಷ್ಟು ದಿನ ನಿಮಗೆ ಈ ವಿಷಯ ಗೊತ್ತಾಗಿಲ್ಲ ಅಂದರೆ ಇವತ್ತಾರು ಗೊತ್ತಾಯ್ತಲ್ಲ. ಹಾಗಾಗಿ ಎಲ್ಲ ವಿಷಯನ ಪ್ರೀತಿ ಅಂತ ಅನ್ಕೋಬೇಡಿ. ಅದು ಆಕರ್ಷಣೆ ಅಥವಾ ಸಂಬಂಧ ಇರ್ಬೋದು, ಆ ಪ್ರೀತಿಗೆ ಬೇರೆ ಅರ್ಥ ಇರ್ಬೋದು. ಆದರೆ ಪ್ರೀತಿ ಕುರುಡು ಅಂತ ಹೇಳ್ತಾರಲ್ಲ, ಇದು ನಿಜವಾದ ಪ್ರೀತಿ. ಯಾವ ಮಗುವಿನ ಆಕಾರ ಅಥವಾ ಮುಖವನ್ನು ಅಥವಾ ಅದು ಗಂಡು ಹೆಣ್ಣು ಅಂತ ತಿಳಿಯದೆ ಕಣ್ಣು ಮುಚ್ಚಿ ಇಷ್ಟಪಟ್ಟು ಸಂಭ್ರಮ ಪಡ್ತಾರಲ್ಲ, ಅದು ನಿಜವಾದ ಪ್ರೀತಿ. ಇದು ಇವತ್ತಿನ ವಿಶೇಷ ಆಗಿತ್ತು. ಮತ್ತೆ ಮುಂದಿನ ವಿಷಯ ವಿಶೇಷ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೆ ನಮಸ್ಕಾರ.